ಮ್ಯಾಸನಾಯಕರ ಸರ್ವತೋಮುಖ ಅಭಿವೃದ್ಧಿಗೆ ವಿಚಾರ ಸಂಕಿರಣಗಳು ಅತ್ಯಂತ ಪ್ರಮುಖವಾಗಿವೆ ಎಂದು ಡಾಕ್ಟರ್ ವಿರೂಪಾಕ್ಷಿ ಪೂಜಾರಿಹಳ್ಳಿ ಹೇಳಿದ್ದಾರೆ. ಅವರು ಮಂಗಳವಾರ ಹೋಬಳಿಯ ಅಬ್ಬೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೊರಡಿಹಳ್ಳಿ ಸಮೀಪದ ಚಿನ್ನಹಾಗರಿ ನದಿಯಲ್ಲಿ ಶ್ರೀ ಗಾದ್ರಿ ಪಾಲ್ನಾಯಕ ದೇವಸ್ಥಾನ ಅಭಿವೃದ್ಧಿ ಸಮಿತಿ, ಚನ್ನಬಸಯ್ಯನ ಅಟ್ಟಿ, ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆಯವರ ಸಂಯುಕ್ತಾಶ್ರಯದಲ್ಲಿ ಚಿನ್ನಹಾಗರಿ ಮಹೋತ್ಸವ ಹೊಳೆ ಪೂಜೆ, ಮ್ಯಾಸನಾಯಕರ ಬುಡಕಟ್ಟು ಸಂಸ್ಕೃತಿ ವಿಚಾರ ಸಂಕಿರಣ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ನಿವೃತ್ತ ಪಶು ವೈದ್ಯಾಧಿಕಾರಿ ಡಾಕ್ಟರ್ ಜಿ ತಿಪ್ಪೇಸ್ವಾಮಿ ಗೌಡಗೆರೆ ಮತ್ತು ಇನ್ನು ಮದಕರಿ ವಿದ್ಯಾಸಂಸ್ಥೆ ಚಿತ್ರದುರ್ಗ ಅಧ್ಯಕ್ಷ ಡಾಕ್ಟರ್ ಎಸ್ ಸಂದೀಪ್ ಮಾತನಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿದ ಶ್ರೀ ರೇವಣ್ಣ ಕಂಪಾಳದೇವರ ಪೂಜಾರಿ Govindappa, doctor S K Yogananda Molakalmuru, S Shamanna, O Obayya, Halasagarahatti Rampura doctor B Nagendrappa, doctor N Virupakshi Bosedevarahatti, doctor T Omkarappa Hulikere, Maranayaka ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು, ತಾಲೂಕುಗಳಲ್ಲಿ ನೆಲೆಸಿರುವ ಕಿಲಾರಿ ಪೂಜಾರಿ ದಾಸಯ್ಯಗಳ ಮ್ಯಾಸನಾಯಕರ ಗುಡಿಹಟ್ಟಿಗಳಿಗೆ ಸೇರಿದ ಕುಲಸಾಗರದವರು ಉಪಸ್ಥಿತರಿದ್ದರು.
ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ವಿದ್ಯಾದಾನವನ್ನು ಮಾಡಿದ್ದಾರೆ. ಈಗಲೂ ಆ ಸಂಪ್ರದಾಯ ಮುಂದುವರಿತಾ ಹೋಗ್ತಾ ಇದೆ. ನಮ್ಮ ಕೂಡ್ಲಿಗಿ ಇರ್ಬೋದು, ಚಳ್ಳಕೆರೆ, ಮೊಳಕಾಲ್ಮೂರು ಎಲ್ಲ ಭಾಗದ ವಿದ್ಯಾರ್ಥಿಗಳು ಹೈಸ್ಕೂಲಿಗೆ ನಮ್ಮ ಕಾಲೇಜಿಗೆ ಬಂದು ಸೇರಿದರೆ B E D, P G ಶಿಕ್ಷಣವನ್ನು ಮುಗಿಸಿ ಅವ್ರು ಹೊರ ಹೋಗ್ತಾ ಇದ್ದಾರೆ. ಒಂದು ಚಿಕ್ಕ ಪ್ರಯತ್ನ ಬೋರಪ್ಪಾಜಿ ಅವರಿಗೆ ಆ ಅರವತ್ತೈವತ್ತು ವರ್ಷಗಳ ಹಿಂದೆ ಒಂದು ಕನಸನ್ನು ಕಂಡಿದ್ರು, ನಮ್ಮ ಜನಾಂಗ ಮುಂದುವರಿಬೇಕು ಅಥವಾ ಯಾವುದೇ ಒಂದು ಬದಲಾವಣೆ ನಮ್ಮಲ್ಲಿ ಬರಬೇಕಂದ್ರೆ ಶಿಕ್ಷಣ ಬಹು ಮುಖ್ಯವಾಗಿ ಬೇಕು ನಮ್ಮ ಜನಕ್ಕೆ ಅಂತೇಳಿ ಶಿಕ್ಷಣ ಸಂಸ್ಥೆಗಳನ್ನು ಸ್ಥಾಪನೆ ಮಾಡಿದರು. ಅದೇ ರೀತಿ ಅವರು ಕನಸು ಸಫಲ ಆಗೋದು ಯಾವಾಗ ಅಂದರೆ, ಯಾವುದೇ ಊರಿಗೆ ನಾನು ಕಾರ್ಯಕ್ರಮಕ್ಕೆ ಹೋದಾಗ, ನಮ್ಮ ಜನಾಂಗದ ಕಾರ್ಯಕ್ರಮಗಳು ಹೋದಾಗ ಅಲ್ಲಿ ಹೇಳ್ತಾರೆ, ಸರ್ ನಾವು ನಿಮ್ಮ ಕಾಲೇಜಿನ ಹಳೆ ವಿದ್ಯಾರ್ಥಿಗಳು, ಬರೋದು ಕಿಲಾರಿಗಳ ಬಗ್ಗೆ ಏನಾದರೂ ಗಮನ ಹರಿಸಿದ್ರೆ ಅಂದಾಗ.
ಬೆರಳೆಣಿಕೆ ಜನ ಮಾತ್ರ ಹೌದು ಸರ್ ನಾವು ಹೋಗ್ತಾ ಇರ್ತೀವಿ ನಮ್ಮೂರಿಗೆ, ನಮ್ಮ ದೇವರತ್ತಿಗಳ ಬಗ್ಗೆ ಅಥವಾ ಅದನ್ನ ನೋಡ್ಕೊಳ್ಳುವಂಥ ಕಿಲಾರಿಗಳ ಬಗ್ಗೆ ಒಂದು ಗಮನ ಹರಿಸ್ತೀವಿ ಅಂತ ಹೇಳ್ತಾರೆ. ಇನ್ನು ಕೆಲವರು ಇಲ್ಲ ಸರ್ ನಾವು ದೂರ ದೂರಗಳಲ್ಲಿ ನಾವು ಸೆಟ್ಲ್ ಆಗಿದ್ದೀವಿ, ರಿಟೈರ್ಡ್ ಆದಮೇಲೆ ನಮ್ಮ ಊರ ಕಡೆಗೆ ನಾವು ಪ್ರಯಾಣ ಬೆಳೆಸ್ತೀವಿ ಅಂತ ಹೇಳ್ತಾರೆ. ಆಗ ಸ್ವಲ್ಪ ನೋವಾಗುತ್ತೆ. ಯಾಕೆ ಅಂದರೆ ಶಿಕ್ಷಣವನ್ನು ಪಡೆದಾಗ ನಾವು ನಮ್ಮ ಜನಾಂಗದ ಇನ್ನುಳಿದ ವರ್ಗದವ್ರು ಏನಿದ್ದಾರೆ, ತುಳಿತಕ್ಕೊಳಪಟ್ಟವ್ರು ಇರ್ಬೋದು ಅಥವಾ ಆರ್ಥಿಕವಾಗಿ ಒಂದು ಹಿಂದುಳಿದಂಥವ್ರು ಇರ್ಬೋದು, ಅವ್ರ ಬಗ್ಗೆ ಕಾಳಜಿ ಇರಬೇಕು ನಮಗೆ. ಅವರನ್ನು ಮೇಲೆತ್ತುವ ಪ್ರಯತ್ನವನ್ನು ನಾವು ಮಾಡಬೇಕು. ಶಿಕ್ಷಣ ಅದನ್ನು ನಮಗೆ ಕಲಿಸುತ್ತೆ. ಆದರೆ ನಾವೇನಾಗ್ತಾ ಇದ್ದೀವಿ, ಶಿಕ್ಷಣ ಪಡೆದಂಥ ನಾವುಗಳೆಲ್ಲ ಸ್ವಾರ್ಥಿಗಳಾಗಿ ಬದುಕ್ತಾ ಇದ್ದೀವಿ. ಇದನ್ನು ನಾವು ಬದಲಾಯಿಸ್ಕೊಳ್ಬೇಕಾಗತ್ತೆ. ಮತ್ತು ಬಹುಮುಖ್ಯವಾಗಿ ನಾನು ಹೇಳೋದೇನೆಂದರೆ, ನಮ್ಮ ಎಲ್ಲ ಪಿ ಎಚ್ ಡಿ ಪದವೀಧರರಿದ್ದೀರಿ, ಡಾಕ್ಟರೇಟ್ ವಿದ್ಯಾರ್ಥಿಗಳು ಅಥವಾ ಡಾಕ್ಟರ್ಸ್ ಡಾಕ್ಟರೇಟ್ಸ್ ಎಲ್ಲರೂ ಬಂದಿದ್ದೀರಿ. ಪ್ರತಿಯೊಬ್ಬರು ನೌಕರಿಗೆ ಹೋಗ್ಬೇಕು ಅಥವಾ ಕೆಲಸಕ್ಕೆ ಹೋಗ್ಬೇಕಂದ್ರೆ ಆಗಲ್ಲ. ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಬೇರೆ ಜನಾಂಗದವರು ಒಂದು ಬಿಸ್ನೆಸ್ಸಲ್ಲಿರ್ಬೋದು, ವ್ಯಾಪಾರದಲ್ಲಿರ್ಬೋದು, ಕೇಂದ್ರ ಹಾಗೂ ರಾಜ್ಯ ಸರ್ಕಾರದಿಂದ ನಮ್ಮ ಎಸ್ ಸಿ ಎಸ್ ಟಿಗೆ ಸುಮಾರು ಸೌಲಭ್ಯಗಳು ಬರ್ತಾ ಇದೆ. ನಾವು ಒಂದು ವ್ಯಾಪಾರ ಬಿಸ್ನೆಸ್ ಮಾಡ್ತೀವಿ ಅಂದರೆ ಸಬ್ಸಿಡಿ ಸೌಲಭ್ಯಗಳು ತುಂಬ ಇದೆ. ಆದರೆ ತುಂಬ ಜನ ಅದನ್ನು ತೆಗೆದುಕೊಳ್ಳೋದಕ್ಕೆ ಹಿಂಜರಿತಾ ಇದ್ದಾರೆ. ಇಲ್ಲಿ ಏನಾಗ್ತಾ ಇದೆ, ವಿದ್ಯಾವಂತರು ನಾವುಗಳೇನಿದ್ದೀವಿ ಮುಂದೆ ಬಂದು ಅಂತಹ ಸೌಲಭ್ಯಗಳನ್ನು ಸರ್ಕಾರದಿಂದ ನಾವು ಪಡೆದುಕೊಂಡು ನಮ್ಮ ಜನಾಂಗದವರಿಗೆ ಒಂದು ಉದ್ಯೋಗ ಅವಕಾಶಗಳನ್ನು ನಾವು ಕಲಿಸ್ಕೊಡ್ಬೇಕಾಗತ್ತೆ. ಯಾಕಂದರೆ ನಾನು ಹೇಳೋದೇನೆಂದರೆ, ಈಗ ನಮ್ಮ ಶಾಲೆಯಲ್ಲಿ ಒಂದು ಮಾಸ್ಟರ್ ಹುದ್ದೆ ಅಥವಾ ಲೆಕ್ಚರ್ ಹುದ್ದೆಯನ್ನು ನಾನು ಒಬ್ಬರಿಗೆ ಕೊಡ್ಬೋದು. ಯಾವುದೋ ಒಂದು ಸಬ್ಜೆಕ್ಟಲ್ಲಿ ಈಗ ಹಿಸ್ಟ್ರಿ ಮಾಡಿದ್ದಾರೆ ಅಂದರೆ ಒಂದು ಪೋಸ್ಟ್ ವೇಕೆನ್ಸಿ ಇರುತ್ತೆ, ಆ ಪೋಸ್ಟನ್ನು ನಾನು ಅವ್ರಿಗೆ ಕೊಡ್ಬೋದು. ಅದೇ ರೀತಿ ನೀವೇನಾದರೂ ಒಂದು ವ್ಯಾಪಾರ ಯಾವುದಾದ್ರೂ ಇಂಡಸ್ಟ್ರೀಸನ್ನು ನೀವು ಸ್ಟಾರ್ಟ್ ಮಾಡಿದರೆ ನಮ್ಮ ಇಂಥ ಪ್ರದೇಶಗಳಲ್ಲಿ, ನಮ್ಮ ಕೂಡ್ಲಿಗಿ, ಚಳ್ಳಕೆರೆ, ಮೊಳಕಾಲ್ಮೂರು ಇಂಥ ಪ್ರದೇಶಗಳಲ್ಲಿ ನಾವು ಮಾಡಿದರೆ ಸಾವಿರಾರು ಜನಕ್ಕೆ ಉದ್ಯೋಗ ಅವಕಾಶಗಳನ್ನು ನಾವು ಕಲಿಸ್ಬೋದು. ಮೊದಲು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ನಾವು ಸದೃಢರಾಗುವ ತನಕ ನಾವು ಇನ್ನೊಬ್ಬರ ಗುಲಾಮರಾಗಿ ನಾವು ಬದುಕ.
ಹಾಗಾಗಿ ಮ್ಯಾಸಬೇಡರಿಗೂ ಇದಕ್ಕೂ ಬಹಳಷ್ಟು ಅವಿನಾಭಾವ ಸಂಬಂಧ. ಇಲ್ಲೆಲ್ಲ ವಾಸ ಮಾಡ್ತಕ್ಕಂಥ ರಾಗೆ ಇದು ಒಂದು ಕಾಲದಲ್ಲಿ ಮೈಸೂರು ಗಡಿಭಾಗವಾಗಿತ್ತು. ಇದು ಹಳೆ ಮೈಸೂರು ಈ ಭಾಗ, ಇದು ಹೊಸ ಮೈಸೂರು. ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಇದು ಸೇರ್ಕೊಂಡು ಅಲ್ಲಿವರೆಗೆ ಇದೇ ಗಡಿಯಾಗಿತ್ತು. ಇವತ್ತಿಗೂ ಬಳ್ಳಾರಿ ಚಿತ್ರದುರ್ಗ ಜಿಲ್ಲೆಯ ಗಡಿಭಾಗ ಇದೇ ನದಿ ಆಗಿತ್ತು. ನಾವು ಚಿಕ್ಕ ಮಕ್ಕಳು ಇರ್ಬೇಕಾದ್ರೆ ಇದೇ ನದಿ ತಿರುಗಿದ ಮಡುಗಂತ ಐತೆ, ಅಲ್ಲಿ ಸುಮಾರು ಆಳ ಇದೆ. ಅದರಲ್ಲಿ ದೊಡ್ಡ ದೊಡ್ಡ ಮೊಟ್ಟೆಗಳು ಮೀನುಗಳು ಇರ್ತಿದ್ವು. ಇದು ಮೀನು ಸಾಕಾಣಿಕೆಗೆ ಒಳ್ಳೆ ಹೆಸರಾದಂತಹ ನದಿ ಹಿಂದೆ. ಹಾಗಾಗಿ ರೈತರಲ್ಲಿ ಮೀನುಗಾರಿಕೆಗೆ ಬರ್ತಾ ಇದ್ರು, ಎಷ್ಟೋ ಬಲೆಗಳನ್ನ ಹಾಕಿ ಮೀನನ್ನು ಹಿಡಿತಾ ಇದ್ರು. ಹಾಗೇನೆ ಏತ ನೀರಾವರಿ ಮಾಡ್ತಾ ಇದ್ರು. ಇಲ್ಲಿದ್ದ ಕಂಪದೇವರಹಟ್ಟಿ, ಕುಮತಿ, ಆ, ಮೀನುಕೆರೆವರೆಗೂ ಈ ನದಿ ನೀರನ್ನು ಏತ ನೀರಾವರಿ ಮೂಲಕ ಸಪ್ಲೈ ಸರ್ಪ್ಲಸ್ ಮಾಡಿಕೊಂಡು ವ್ಯವಸಾಯ ಮಾಡ್ತಾ ಇದ್ರು. ಈಗ ನೋಡ್ರಿ ಎಷ್ಟು ಆಳದ, ಸುಮಾರು ಒಂದು ಐವತ್ತು ಅಡಿ ನೂರು ಅಡಿ ಆಳದಲ್ಲೇ ನಾವಿರೋದು. ಗಡ್ಡೆಗೆ ನೀರು ಹೋಗೋದಿಲ್ಲ. ಹಾಗಾಗಿ ಏತ ನೀರಾವರಿ ಮೂಲಕ ಈ ನೀರಾವರಿಯನ್ನು ಮಾಡ್ಕೊಳ್ತಾ ಇದ್ರು ಜನರು.
ಸರ್, ಈ ದಿನದ ಕಾರ್ಯಕ್ರಮದ ಈ ದಿನದ ಕಾರ್ಯಕ್ರಮದ ಉದ್ದೇಶ ಏನು ಸರ್?
ಇವತ್ತೇನ್ ಮಾಡ್ತಾರೆ, ಈ ದಿನದ ಏನಂದ್ರೆ ಬ ನಲವತ್ತು ವರ್ಷದ ನಂತರ ಈ ನದಿ ತುಂಬಿ ಹರಿದಿದೆ.
ಹೌದು ಸರ್.
ಇನ್ನು ಎರಡು ಮೂರು ವರ್ಷ ರೈತರಿಗೆ ಏನು ತೊಂದರೆ ಇಲ್ಲ, ನೀರಿನ ಸಮಸ್ಯೆ ಇರಲ್ಲ. ಮಡುವಿನೆಲ್ಲ ನೀರು ತುಂಬಿದೆ. ಹಾಗಾಗಿ ನದಿ ನೀರು ತುಂಬಿ ಹರಿಯೋದಕ್ಕೋಸ್ಕರವಾಗಿ ಇದಕ್ಕೆ ಗಂಗೆ ಪೂಜೆಯನ್ನು ಮಾಡಿದ್ವಿ ಇವತ್ತು ನಾವು. ಹೊಳೆ ಪೂಜೆ ಅಂತ ಕರಿತೀವಿ ನಾವು ನಮ್ಮ ಸಮುದಾಯಗಳಲ್ಲಿ. ಯಾಕಪ್ಪ ಅಂದ್ರೆ ನಾವು ಪ್ರಕೃತಿಯನ್ನು ಮರೆತು ಬಿಡ್ತೀವಿ. ಪ್ರಕೃತಿ ಇದ್ರೆ ನಾವು ಗಾಳಿ, ಬೆಳಕು, ಮಳೆ ಇಲ್ದ ಮನುಷ್ಯ ಬದುಕಕ್ ಆಗೋದಿಲ್ಲ. ಈ ನೀರನ್ನು ನಾವು ತುಂಬಾ ಹಿಂದೆ ಅಪವಿತ್ರಗೊಳಿಸಿದೀವಿ, ಅದಕ್ಕೆ ನಮ್ಗೆ ಶಾಪ. ಅದಕ್ಕೆ ಪ್ರಕೃತಿಯನ್ನು ಗಿಡ ಬೆಳೆಸ್ಬೇಕು, ಮರ ಬೆಳೆಸ್ಬೇಕು ಮತ್ತು ಈ ನೀರನ್ನು ಉಳಿಸ್ಕೋಬೇಕು. ನಾವು ಜಲಸಂಪನ್ಮೂಲನ ಕಾಪಾಡ್ಕೋಬೇಕು. ಇದರಲ್ಲಿ ಪ್ಲಾಸ್ಟಿಕ್ ಹಾಕೋದು, ಇನ್ನೊಂದು ಮಾಡೋದು, ಉಸ್ಕನ ತೆಗೆದು ಮಾರ್ಕ ಮಾರಾಟ ಮಾಡೋದು, ಇವೆಲ್ಲ ಮಾಡಬಾರ್ದು ನಾವು. ಹಾಗಾಗಿ ಜಲಸಂಪನ್ಮೂಲ ಅಭಿವೃದ್ಧಿಯನ್ನು ಮಾಡ್ಕೊಳ್ಳೋದು ಅವೇರ್ನೆಸ್ ಅನ್ನು ಕೂಡ ಕ್ರಿಯೇಟ್ ಮಾಡಬೇಕು. ತ್ಯಾಜ್ಯ ವಸ್ತು ಬಿಡಬಾರ್ದು. ಕೆಟ್ಟ ವಸ್ತುಗಳನ್ನು ನೀರಲ್ಲಿ ಹಾಕಿದ್ರೆ ನಾಳೆ ಪ್ರಾಣಿ ಪಕ್ಷಿ ಕುಡಿತವೆ, ಅವೆಲ್ಲ ಸತ್ತೋಗ್ತಾವು. ಅದಕ್ಕೆ ನೀರಲ್ಲಿ ಹಾಕಬಾರ್ದು. ಆ ನಿಟ್ಟಿನಲ್ಲಿ ನಾವೊಂದು.